ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಕುಶಾಲ್. ನಾನು ಕೋಟಿ ಸಿನಿಮಾದ ನಾಯಕಿ. ನಾನು ಶಾರ್ಟ್ ಸಿನಿಮಾ ಮಾಡ್ತಾ, ಶಾರ್ಟ್ ಫಿಲ್ಮ್ಸ್ ಮಾಡ್ತಾ, ಫೀಚರ್ ಸಿನಿಮಾ ಮಾಡ್ತಾ, ಇದು ನನ್ನ ಎರಡನೇ ಕಮರ್ಷಿಯಲ್ ಸಿನಿಮಾ. ಲಾಕ್ಡೌನ್ ಆದಮೇಲೆ ನಂದು ಫಸ್ಟ್ ಟೈಮ್ ಒಂದು ಸಿನಿಮಾ ಬರ್ತಿದೆ. ನಾನು ವೇಟ್ ಮಾಡಿದೆ ಒಂದು ಒಳ್ಳೆ ಆಪರ್ಚುನಿಟಿಗೆ. ಸೊ ಯಾ, ತುಂಬ ಖುಷಿ ಇದೆ ಇದ್ರ ಬಗ್ಗೆ. ನಾನು ಸಿಂಪಲ್ ಸುನಿ ಸರ್ ಅವರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಮಾಡಿದ್ದೀನಿ. ಅದಿನ್ನೂ ರಿಲೀಸ್ ಆಗಿಲ್ಲ. ಅದ್ರ ಹೆಸರು ಮೋಡ ಕವಿದ ವಾತಾವರಣ ಅಂತ ಸದ್ಯಕ್ಕಿಟ್ಟಿದ್ದಾರೆ. ಸೊ ಆ ಸ ತಂಡದವರು ನನ್ನ ರೆಕಮೆಂಡ್ ಮಾಡಿದ್ದು ಪರಮ್ ಸರ್ ಟೀಮ್ಗೆ. ಒಂದಿನ ರಾತ್ರಿ ನನಗೆ ರೆಕಮೆಂಡ್ ಮಾಡಿರೋದು ಗೊತ್ತಿಲ್ಲ. ಸೊ ರ್ಯಾಂಡಮ್ ಆಗಿ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಒಂದು ಕಾಲ್ ಬಂತು. ಮೇಡಮ್, ಒಂದು ದೊಡ್ಡ ಪ್ರೊಡಕ್ಷನ್ ಸಿನಿಮಾ ಬರ್ತಿದೆ, ಮೋಸ್ಟ್ಲಿ ಡಾಲಿ ಧನಂಜಯ ಅವ್ರ ಹೀರೋ ಇರ್ಬೋದು, ಸೊ ನೀವು ಇವಾಗ ಇವಾಗಲೇ ಬರಬೇಕು ಅಂತ ಹೇಳಿದ್ರು. ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ಆಡಿಷನ್ ಕರೀತಿದ್ದಾರೆ ಫಸ್ಟ್ ಟೈಮ್. ನನ್ನ ನಾನು ಬೇರೆ ಮನೇಲಿ ನನ್ನ ನೈಟ್ ಡ್ರೆಸ್ ಹಾಕ್ಕೊಂಡು, ತಲೆಗೆ ಎಣ್ಣೆ ಹಾಕ್ಕೊಂಡು, ಜಡೆ ಹಾಕ್ಕೊಂಡು ಒಳ್ಳೆ ಗೌರಮ್ಮ ಥರ ಇದ್ದೆ. ಸರ್, ಸ್ವಲ್ಪ ಲೇಟ್ ಆಯಿತು ಅಲ್ವಾ, so if you don't mind ನಾಳೆ ಬರ್ಬೋದಾ ಅಂತ ಕೇಳಿದೆ. ಇಲ್ಲ ಮೇಡಮ್, ನಾಳೆನೇ ಫೈನಲ್ ಮಾಡ್ತಿದ್ದಾರೆ ಹೀರೋಯಿನ, so if you don't mind at least mobile record ಮಾಡಿಬಿಟ್ಟು ಕಳಿಸಿ ಅಂತ ಹೇಳಿದ್ರು. ನಾನು ಓಕೆ ಅಂತ ಹೇಳ್ಬಿಟ್ಟು ಅವತ್ತು ಫಸ್ಟ್ ಟೈಮ್ ಒಂದು ಆಡಿಷನ್ಗೆ ತುಂಬಾ ಡಿಗ್ಲ್ಯಾಮ್ ಆಗಿ ಆ ಎಣ್ಣೆ ಹಾಕ್ಕೊಂಡಿರೋ ಕೂದಲಲ್ಲೇ ಆಡಿಷನ್ ಕೊಟ್ಟೆ. ಅದು ಆ ಎಕ್ಸೈಟ್ಮೆಂಟ್ಗೆ, ಡಾಲಿ ಧನಂಜಯ ಅವ್ರು ಇರ್ತಾರೆ ಅಂತ ಒಂದು ಎಕ್ಸೈಟ್ಮೆಂಟ್ಗೆ ನಾನು ಆ ಆಡಿಷನ್ನ ತಪ್ಪು ಕಳಿಸ್ದೆ. ನಾನು ಆಡಿಷನಲ್ಲಿ ಒಂದು ಪಾರ್ಟ್ ಇತ್ತು, ಬಿಕ್ಕಳಿಸೋ ಒಂದು ಪಾತ್ರ ಇತ್ತು. ನಾನು ಬಿಕ್ಕಳಿಕೆನ ಒಂದು ಜೋಶಲ್ಲಿ ಸ್ಟ್ಯಾಮರಿಂಗ್ ಅಂತ ಅಂದ್ಕೊಂಡು ನಂದು two minutes full audition tape stammer ಮಾಡ್ಬಿಟ್ಟು ಕಳಿಸ್ಬಿಟ್ಟಿದ್ದೆ. ಇದು ನನಗೆ ಮಾಡುವಾಗ ಗೊತ್ತಾಗ್ತಿರ್ಲಿಲ್ಲ. ಕಳ್ಸಾದ್ಮೇಲೆ ಮಧ್ಯರಾತ್ರಿ ಒಂದು ಒಂದು ಗಂಟೆ ಎರಡು ಗಂಟೆಗೆ ನಂಗೆ ರಪ್ ಅಂತ ಕನ್ಸಲ್ಲಿ ಜ್ಞಾಪಕ ಬಂತು, ಅಯ್ಯೋ ಅಯ್ಯೋ ಬಿಕ್ಕಳಿಕೆ ಅಂದರೆ ಹಿಕ್ಕಪ್ಸ್ ಅಂತ. ಅಯ್ಯೋ ದೇವ್ರೆ, ಏನು ತಪ್ಪು ಮಾಡ್ಬಿಟ್ಟಿದ್ದೀನಲ್ಲ, ಇಂಥ ಅವಕಾಶ ಮತ್ತೆ ಸಿಗಲ್ಲ ಅಂತ ಅನಿಸಿ ಬೇಜಾರಾಗಿ ಒಂದು ಸಣ್ಣ ಮೆಸೇಜ್ ಡ್ರಾಪ್ ಮಾಡಿದೆ. Sir, if you don't mind, ಈ ಥರ ತಪ್ಪು ಕಳಿಸ್ಬಿಟ್ಟಿದ್ದೀನಿ, ಮತ್ತೆ ಆಡಿಷನ್ ಮಾಡ್ಬಿಟ್ಟು ನಾಳೆ ಬೆಳಗ್ಗೆ ಕಳಿಸ್ಲಾ ಅಂತ. ಮಾರನೇ ದಿನ ನನಗೆ ಕಾಲ್ ಬಂತು ಕೋಟಿ ಟೀಮಿಂದನೇ. ಮೇಡಮ್, ನೀವೇನು ತಪ್ಪು ಅರ್ಥ ಮಾಡಿಕೊಂಡು ಕಳಿಸಿದ್ರಲ್ಲ ಆಡಿಷನು, ಅದೇ ನಮ್ಮ ಡೈರೆಕ್ಟರ್ ಸರ್ಗೆ ಇಷ್ಟ ಆಗಿಬಿಟ್ಟಿದೆ, ಇವಾಗ ಸರಿಯಾಗಿ ಆಡಿಷನ್ ಕೊಡೋಕ್ಕೆ ಬನ್ನಿ ಅಂತ ಕರೆದ್ರು. ಅದೇ ನಾವು ಇಲ್ಲಿ ಏನಾದರೂ ನಮ್ಮ ಹಣೇಲಿ ಬರ್ತಿದೆ ಅದು ಹುಡ್ಕೊಂಡು ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಇದೊಂದು ಅದೇ ಥರ ಆಯಿತು ಅಂತ ಹೇಳ್ಬೋದು. ಹೋಗಿದ್ದೆ, ಆಡಿಷನ್ ಕೊಟ್ಟೆ. ಅದು ಆಡಿಷನ್ ಆಡಿಷನ್ ಥರ ಇರಲಿಲ್ಲ, ಒಂಥರ ವರ್ಕ್ಶಾಪ್, ಆ್ಯಕ್ಟಿಂಗ್ ವರ್ಕ್ಶಾಪ್ ಥರನೇ ಇತ್ತು. ಸುಮಾರು ಹೊತ್ತು ಒಂದು ಎರಡು ಗಂಟೆ ಏನೋ ಆಡಿಷನ್ ಇತ್ತು. ನಾನು ಒಂಥರ ಮಾಡ್ತಿದ್ದೆ, ಅವರು ಒಂದೇ ಡೈಲಾಗ್ನ ಬೇರೆ ಬೇರೆ ಎಮೋಷನಲ್ಲಿ ಮಾಡೋಕ್ಕೆ ಹೇಳ್ತಿದ್ರು. ಸೊ ಆಡಿಷನ್ ಆದಮೇಲೆ ನನಗೆ ಇನ್ನೂ ಕ್ಲಾರಿಟಿ ಇರಲಿಲ್ಲ, ಇದು ಒಂಥರ ಡಿಫ್ರೆಂಟ್ ಆಗಿತ್ತಲ್ಲ ಆಡಿಷನು, ನಂಗೆ ಸಿಕ್ತಾ, ನಾನು ಚೆನ್ನಾಗಿ ಮಾಡ್ದನ ಅಂತ ಒಂದು ಕ್ಲಾರಿಟಿ ಇರಲಿಲ್ಲ.
ಮತ್ತು ಅವತ್ತು ರಾತ್ರಿ ಸಂಜೆನೇ ನನಗೆ ಲುಕ್ ಟೆಸ್ಟಿಗೆ ಕರೆದ್ರು, ಹೋಗಿದ್ದೆ. ಅಲ್ಲಿ ಮತ್ತೆ ಪರ್ಫಾರ್ಮ್ ಮಾಡಿ and finally I got this role. So ಒಂದು ತಪ್ಪು ಮಾಡಿ ಸಿಕ್ಕಂಥ ಒಂದು ರೋಲ್ ಇದು. ಸೊ ನವಮಿ ಅಂತ ಒಂದು ಪಾತ್ರ ನಾನು ಕೋಟಿ ಸಿನಿಮಾದಲ್ಲಿ ಮಾಡ್ತಿದ್ದೀನಿ. ಸೊ ನನ್ನ ಹುಡ್ಕೊಂಡು ಬಂದಂಥ ಒಂದು ಪಾತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನು ಆಡಿಷನ್ ಟೈಮಲ್ಲಿ ಗೊತ್ತಾಯಿತು ನನಗೆ ಅದು, ಅಂದರೆ ಕ್ಲಿಯರಾಗಿ ಹೇಳ್ತಿರ್ಲಿಲ್ಲ ಅವ್ರು, ಗುಸು ಗುಸು ಮಾತಾಡ್ತಿದ್ರು ನಮ್ಮ ಡೈರೆಕ್ಟರು ಮತ್ತು ಕೋ ಡೈರೆಕ್ಟರ್ ಅವರು. ಸೊ ಅವಾಗ ಇಣ್ಕು ಇಣ್ಕು ಕೇಳಿಸ್ಕೊಂಡಿದ್ದೆ ನಾನು. ಆ್ಯಂಡ್ ಲುಕ್ ಟೆಸ್ಟ್ಲು ಸ್ವಲ್ಪ ಹಾಗೆ ಮಾತಾಡ್ತಿದ್ರು. ನಾನು ಲುಕ್ ಟೆಸ್ಟ್ಗೆ ಹೋದಾಗ ಎಲ್ಲೋ ಒಂದು ಕಡೆ ಅದೇ ನಾನು ಚೆನ್ನಾಗಿ ಮಾಡಿರ್ಬೋದು ಆಡಿಷನ್, ಅದಕ್ಕೆ ಕರೆದಿದ್ದಾರೆ ಅಂತ ಅನಿಸಿ ಲುಕ್ ಟೆಸ್ಟಲ್ಲಿ ಅವರು ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಲುಕ್ ಟೆಸ್ಟ್ಗೆ ಹೋದಾಗ ಅವ್ರು ಇರಲಿಲ್ಲ, ಬೇರೆ ಯಾರೋ ಹುಡುಗ ಯಾರೋ ಇದ್ದರು. ಸೊ ಅವಾಗ ಒಂದು ಸ್ವಲ್ಪ ಅಯ್ಯಯ್ಯೋ ಮಿಸ್ಇನ್ಫಾರ್ಮೇಷನ್ ಇದು ಅಂತ ಅನಿಸ್ತು. ಯಾಕಂದರೆ ನಾನು ಡಾಲಿ ಸರ್ ಅವರ ಅಭಿಮಾನಿ, ಅವ್ರ ಜೊತೆ ಆಬ್ವಿಯಸ್ಲಿ ಆಸ್ ಅ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಈ ಥರ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಖುಷಿ ಆಗತ್ತಲ್ವ. ಸೊ ಆಮೇಲೆ ಸೆಲೆಕ್ಟ್ ಆದಮೇಲೆ ನನಗೆ ಸರ್ ಬಂದ್ಬಿಟ್ಟು ಹೇಳಿದ್ರು ಈ ಥರ ಅವರು ಮೇನ್ ಲೀಡ್ ಮಾಡ್ತಿದ್ದಾರೆ ಅಂತ. ಸೊ ಅದನ್ನ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೊಂದು ವೆರಿ ಬಿಗ್ ಲಾಂಚ್ ನನಗೆ, I mean after a long time. So ಖುಷಿ ಆಗ್ತದೆ. ನವಮಿ ಬಂದು ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್, ಒಂದು ಸಿಂಪಲ್ ಮನೆ ಮಗಳು, ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರ, ಒಂದು ಫನ್ ಲವಿಂಗ್, ಒಂದು ಚಿಯರ್ಫುಲ್, ಬಬ್ಲಿ, ಸ್ವಲ್ ಒಂಥರ ತುಂಟಾಟ ಇದೆ ಅವಳಲ್ಲಿ, ಒಂದು ನಾಟಿನೆಸ್ ಇದೆ. ಅದನ್ನ ತುಂಬಾ ಚೆನ್ನಾಗಿ ಪರಮ್ ಸರ್ ಅವರು ಉಪಯೋಗಿಸ್ಕೊಂಡಿದ್ದಾರೆ ಪಾತ್ರ ಮೂಲಕ. ಅವಳ ಕ್ಯಾರೆಕ್ಟರ್ಗೂ ಸಿನಿಮಾದ ಸ್ಟೋರಿಗೂ ಒಂದು ಮೇಜರ್ ಕನೆಕ್ಷನ್ ಇದೆ. ನನಗೇನು ಖುಷಿ ಅಂದರೆ ನನ್ನ ಪಾತ್ರ ಬರೀ ಗ್ಲ್ಯಾಮರಸ್ ಆಗಿ ಯೂಸ್ ಮಾಡ್ಕೊಳ್ದೆ ನನಗೊಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಕೊಟ್ಟಿರೋದು ನನಗೆ ತುಂಬಾ ಜಾಸ್ತಿ ಖುಷಿ ಇದೆ. ಡೆಫಿನೆಟ್ಲಿ ವರ್ಕ್ಶಾಪ್ ಇತ್ತು, because ನಮ್ಮ ಟೀಮಲ್ಲಿ ಬಹಳಷ್ಟು ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ, I mean ಇದ್ದಾರೆ. ಸೊ ನಮಗೆ ಒಂದು ಫೋರ್ ಡೇಸ್ ವರ್ಕ್ಶಾಪ್ ಇತ್ತು. ನಾನು ವರ್ಕ್ಶಾಪ್ಗೆ ಹೋಗಿದ್ದೆ. ವರ್ಕ್ಶಾಪ್ಗೆ ನೀವು ನಂಬ್ತಿರೋ ಬಿಡ್ತಿರೋ, ಡಾಲಿ ಧನಂಜಯ ಅವರು ಬಂದಿದ್ದರು. ಇದು ನನಗೆ ಗೊತ್ತಿರಲಿಲ್ಲ. I mean super star ಅಂತ ಒಳ್ಳೆ ಕಲಾವಿದನಿಗೆ ಯಾಕೆ ವರ್ಕ್ಶಾಪ್ ಮಾಡ್ತಾರೆ ಅಲ್ಲಿ ಹೇಳಿ. ಸೊ ಅವತ್ತು ಹೋಗಿದ್ದೆ ಫಸ್ಟ್ ದಿನ, ನನ್ನ ನನಗೆ ಡೋರ್ ಓಪನ್ ಮಾಡಿದೆ, ಅಲ್ಲಿ ಧನಂಜಯ ಅವ್ರು ಕೂತಿದ್ದಾರೆ. ನಾನು ಫಸ್ಟ್ ಟೈಮ್ ಅವ್ರನ್ನ ಅವತ್ತು ನೋಡಿದ್ದು. ಹಿಂಗೆ ಡೋರ್ ಎಳ್ಕೊಂಬಿಟ್ಟೆ ವಾಪಸ್ಸು. ಅಯ್ಯಯ್ಯೋ, ನನಗೆ ಗೊತ್ತಿರಲಿಲ್ಲ. ನಾನು ಆರಾಮಾಗಿ ಒಂದು ಜೀನ್ಸ್ ಶಾರ್ಟ್ಸ್ ಹಾಕ್ಕೊಂಡು ಒಂದು ಲೂಸ್ ಟೀ ಶರ್ಟ್ ಹಾಕ್ಕೊಂಡು ಮನೆ ಇರೋ ಥರ ಹೋಗಿದ್ದೆ. ಅವ್ರು ನೋಡಿಬಿಟ್ಟು ಒಂಥರ ಫ್ಯಾನ್ ಮೂಮೆಂಟ್ ಆಯಿತು ನನಗೆ. ಆ್ಯಂಡ್ ಎಸ್, ಹೋಗಿ ಮೀಟ್ ಆದೆ. ನಮಸ್ತೆ ಸರ್, ನನ್ನ ಹೆಸರು ಮೋಕ್ಷ ಕುಶಾಲ್, ನಾನು ನವಮಿ ಅಂತ ಒಂದು ಪಾತ್ರ ಮಾಡ್ತಿದ್ದೀನಿ ಅಂತ ಇಂಟ್ರಡ್ಯೂಸ್ ಮಾಡಿಕೊಂಡೆ. ಅವ್ರು ಕೂತವರು ಎದ್ಬಿಟ್ಟು ನನಗೆ ಹ್ಯಾಂಡ್ ಶೇಕ್ ಕೊಟ್ಟರು ಆ್ಯಂಡ್ ಒಂದು ಬ್ರೈಟ್ ಸ್ಮೈಲ್ ಕೊಟ್ಟರು. ಸೊ ಆ ಅವ್ರ ಬೆಸ್ಟ್ ಕ್ವಾಲಿಟಿನೇ ಅವ್ರದ್ದೊಂದು ಹಸನ್ ಹಸನ್ ಮುಖ. ಸೊ ಅದು ತುಂಬಾ ವೆಲ್ಕಮಿಂಗ್ ಆಗಿತ್ತು. ಸೊ ನನಗೆ ಅದು ತುಂಬಾ ಇಷ್ಟ ಆಯಿತು. ಆ್ಯಂಡ್ ಆ ಒಂದು ವರ್ಕ್ಶಾಪ್ ಏನಿದೆ ಅಲ್ವಾ, ಅದು ನನಗೆ ತುಂಬಾ ಹೆಲ್ಪ್ ಆಯಿತು ಆ್ಯಸ್ ಅನ್ ಆ್ಯಕ್ಟರ್ ಪ್ರಿಪೇರ್ ಆಗೋಕ್ಕೆ ನನ್ನ ರೋಲ್ಗೆ. ಆ್ಯಂಡ್ ಅದೊಂದು ಸ್ಟಾರ್ ಜೊತೆ ಪರ್ಫಾರ್ಮ್ ಮಾಡೋ ಅದೊಂದು ಕಂಫರ್ಟ್ ಲೆವೆಲ್ ಬಿಲ್ಡ್ ಆಯಿತು ಆ ವರ್ಕ್ಶಾಪ್ ಮೂಲಕ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಅಂತ ನಂಗೆ ಅನಿಸುತ್ತೆ, ಒಂದು ಕೋ ಕೋ ಆ್ಯಕ್ಟರ್ ಜೊತೆ ಆ ಒಂದು ಬಾಂಡಿಂಗ್ ಬಿಲ್ಡ್ ಮಾಡೋದು before you face the camera ಅಲ್ವಾ, ಅದು ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ನನಗೆ almost by the end of the workshop ನನಗೆ ನನ್ನ ಎಲ್ಲ ಡೈಲಾಗ್ಸು ಜ್ಞಾಪಕ ಇತ್ತು. ಸೊ ಬರೀ ನಾನು ಅಲ್ಲಿ ಸೆಟ್ಟಿಗೆ ಹೋಗಿ ಜಸ್ಟ್ ಪರ್ಫಾರ್ಮ್ ಮಾಡಬೇಕಷ್ಟೆ, ಲೈನ್ಸ್ ಎಲ್ಲ ರಪ್ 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 ಅಂತ ಬರ್ತಿತ್ತು. ಸೊ ಇದು ಒಂದು ಒಳ್ಳೆ ಸ್ಟೋರಿ ಹೇಳ್ತೀನಿ ಕೇಳಿ. ನಾನು ಒಂದು ಒಳ್ಳೆ ಆಫರ್ ಸಿಕ್ಕಿದೆ, ದೊಡ್ಡ ಆಫರು. ತುಂಬ ದಿನ ಆದಮೇಲೆ ಜನರ ಮುಂದೆ ಕಾಣಿಸ್ಕೋತೀನಿ, ಒಂದು ದೊಡ್ಡ ಸ್ಟಾರ್ ಜೊತೆ ಮ ಲೈಕ್ ಸ್ಕ್ರೀನ್ ಶೇರ್ ಮಾಡ್ತೀನಿ. ಆಬ್ವಿಯಸ್ಲಿ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಏನು ಮಾಡಿದೆ, ಲುಕ್ ಟೆಸ್ಟಲ್ಲಿ ಆಗಿತ್ತು ಅಲ್ವಾ. ಸೊ ಲುಕ್ ಟೆಸ್ಟ್ ಆದಮೇಲೆ ಲುಕ್ನ ಚೇಂಜ್ ಮಾಡಬಾರ್ದು, ಇದು ಸ್ವಲ್ಪ ಇದು ಕಾಮನ್ ಸೆನ್ಸ್ ಅಂತ ಹೇಳ್ತಾರೆ. ನನಗೆ ಆ ಖುಷೀಲಿ ಕಾಮನ್ ಸೆನ್ಸ್ ವರ್ಕ್ ಆಗಿಲ್ಲ. ನಾನು ಏನು ಮಾಡಿದೆ, ನನ್ನ ಕೂದಲು ಕಲರ್ ಆಗಿತ್ತು ಅರ್ಧದಿಂದ. ಸೊ ಹೋಗ್ಬಿಟ್ಟು ಸ್ವಲ್ಪ ಡೀಸೆಂಟಾಗಿ ಇನ್ನೂ ಚೆನ್ನಾಗಿ ಕಾಣೋಣ ಅಂತ ಇಲ್ಲಿ ರೂಟ್ಸಿಂದ ಕಲರ್ ಮಾಡಿಸ್ದೆ. ಅದೇ ಕಲರ್ನ ಬ್ರೌನ್ ಕಲರ್ ಇತ್ತು, ಮಾಡಿಸ್ಕೊಂಡು ಖುಷಿಲಿ ಹೋಗಿದ್ದೆ. ಫಸ್ಟ್ ದಿನ ಶೂಟು ಮೈಸೂರಲ್ಲಿ ಆಗಿದ್ದು. ಎ ಡಿ ಬಂದ, ನನ್ನ ಫೋಟೋ ತೊಗೊಂಡ, ನಂದೆಲ್ಲ ಮೇಕಪ್ ಎಲ್ಲ ಆದಮೇಲೆ ಆಮೇಲೆ ಪಪ್ ನಮ್ಮ ಡೈರೆಕ್ಟರ್ ಪರಮ್ ಸರ್ ಬಂದರು ನನ್ನ ಕ್ಯಾರವ್ಯಾನ್ಗೆ. ಬಂದ್ಬಿಟ್ಟು ಒಂದು ಎರಡು ನಿಮಿಷ ಹಿಂಗೆ ಗುರಾಯಿಸಿದ್ರು. ನನಗೆ ಅದು ಗುರಾಯಿಸೋದ್ರಲ್ಲೇ ಗೊತ್ತಾಯಿತು ಏನೋ ಸರಿ ಹೋಗ್ತಿಲ್ಲ ಅಂತ. ಆಮೇಲೆ ಸರು, ನೀ ನನ್ನ ನವಮಿ ಅಲ್ಲಮ್ಮ ಅಂತ ಹೇಳ್ಬಿಟ್ರು. ನನಗೆ ಧಗ್ಗಂತು, ಅಯ್ಯೋ ಸರ್ ಯಾಕೆ ಹಿಂಗೆ ಹೇಳ್ತಿದ್ದೀರಾ? ಇಲ್ಲ, ನೀನು ಒಳ್ಳೆ ಫಾರಿನ್ ಫಿರಂಗಿ ಥರ ಕಾಣ್ತಿದ್ಯಾ, ನವಮಿ ಬಂದ್ಬಿಟ್ಟು ತುಂಬಾ ಒಂದು ಹೋಮ್ಲಿ ಕ್ಯಾರೆಕ್ಟರು, ಅವಳು ಲೈಕ್ ಒಂದು ಡೀಸೆಂಟ್ ಕ್ಯಾರೆಕ್ಟರು, ಹೇರ್ ಕಲರ್ ಈ ಥರ ಎಲ್ಲ ಮಾಡಿಸ್ಬಾರ್ದಾಗಿತ್ತು, ನೀನು ಒಂದು ಸತಿ ಹೇಳಬೇಕಾಗಿತ್ತು ಅಂತ. ನನಗೆ ಆ ಕ್ಷಣ ತುಂಬಾ ಜಾಸ್ತಿ ಬೇಜಾರಾಯಿತು, ಅಷ್ಟೇ ನಾನು ಏನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ, ಒಂದು ಸತಿ ಕೇಳಬೇಕಾಗಿತ್ತಲ್ವಾ ಅಂತ. ಸರ್ ಬೇಜಾರು ಮಾಡ್ಕೊಂಡು ಪಾಪ ಹೊರಟೋದ್ರು, ಏನೋ ನಂಗೆ ಜಾಸ್ತಿ ಹೇಳಲಿಲ್ಲ. ಬಟ್ ಅವ್ರು ಬೇಜಾರು ಮಾಡ್ಕೊಂಡ್ರು ಅಂತ ನನಗೆ ಬೇಜಾರಾಯಿತು. ಆ್ಯಂಡ್ ಅವತ್ತು ಇನ್ಫ್ಯಾಕ್ಟ್ ನನಗೆ ಡಬಲ್ ಕಾಲ್ ಶೀಟ್ ಇತ್ತು. ಬೆಳಗ್ಗೆ ಆರು ಗಂಟೆಯಿಂದ ನೆಕ್ಸ್ಟ್ ದಿನ ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆವರೆಗೂ ಶೂಟ್ ನಡೀತಾ ಅವತ್ತು. ಸೊ ಫುಲ್ ಒಂದು ದೊಡ್ಡ ಸೆಟ್ ಇದೆ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಬಂದಿದ್ದಾರೆ ಅವತ್ತು. ನನ್ನಿಂದ ಎಲ್ಲಿ ಶೂಟಿಂಗ್ ನಿಂತೋಗುತ್ತೋ ಅಥವಾ ತೊಂದರೆ ಆಗುತ್ತೋ ಅಂತ ಆ ಒಂದು ಬೇಜಾರಲ್ಲಿ ಆಮೇಲೆ ಅವ್ರು ಹೋದ್ಮೇಲೆ ಇವಾಗ ಏನಾದರೂ ಮಾಡಬೇಕಲ್ಲ. ಸೊ ನನ್ನ ಟೀಮ್ನ ನೋಡಿದೆ, ರಘು ಅವರೇ ಏನು ಮಾಡ್ತೀರಾ ಇವಾಗ ಅಂತ ನನ್ನ ಮೇಕಪ್ ಮ್ಯಾನ. ಅವನು don't worry madam ಅಂತ ಹೇಳಿ ಅವ್ರ ಮೇಕಪ್ ಕಿಟ್ ಓಪನ್ ಮಾಡಿ ಏನೇನು ಕಪ್ಪು ಕಾಣುತ್ತೋ ಅದೆಲ್ಲ ನನ್ನ ಕೂದ್ಲಿಗೆ ಬಳ್ದು ನನ್ನ ಒಂಥರ ನಾನು ಆಡಿಷನ್ ಕೊಟ್ಟಾಗ ನನ್ನ ಕೂದ್ಲು ಹೆಂಗೆ ಎಣ್ಣೆ ಹಾಕ್ಕೊಂಡು ಗೌರಮ್ಮ ಥರ ಇದೆ, ಅದೇ ಥರ ಪಾಪ ಏನೋ ಮಾಡಿ ಕಪ್ಪಗೆ ಮಾಡಿ ನನ್ನ ಕೂದಲನ್ನ ಅವತ್ತಿಡೀ ಹಂಗೆ ಶೂಟ್ ಮಾಡಿದ್ವಿ. ಅದಕ್ಕೆ ರೀಟಚ್ ಮಾಡಿ ನನ್ನ ಮುಖಕ್ಕೆ ಮೇಕಪ್ ರೀಟಚ್ಗಿಂತ ನನ್ನ ಕೂದಲು ರೀ ರೀಟಚ್ಚೇ ಜಾಸ್ತಿ ಆಯ್ತು ಅವತ್ತು. ಬಟ್ ಒಂಥರ ಅದೇ ಇವಾಗ ನಗು ಬರುತ್ತೆ, ಅವತ್ತು ತುಂಬಾ ಬೇಜಾರು. ಫಸ್ಟ್ ಸ್ಕೆಡ್ಯೂಲಲ್ಲೇ ನಮ್ಮ ಕಾಂಬಿನೇಷನ್ ಇತ್ತು. I think second ಡೇಯಿಂದ ನಾನು ಅವ್ರ ಜೊತೆ ಶೂಟ್ ಮಾಡಿದ್ದು ಅನ್ಕೋತೀನಿ. ನನಗೆ ಅವ್ರ ಜೊತೆ ಅದೊಂದು ಫಸ್ಟ್ ಟೈಮ್ ಈ ಥರ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ ಅಂತ ನಂಗೆ ಅನ್ನಿಸ್ಲೇ ಇಲ್ಲ. ಪ್ರಾಬಬ್ಲಿ ಆ ವರ್ಕ್ಶಾಪಿಂದನೇ ಅನ್ಕೋತೀನಿ. ಅವರು ಅವ್ರದ್ದೊಂದು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅವ್ರು ಅವ್ರದ್ದು ಒಂದು ಆಟೋಮ್ಯಾಟಿಕ್ಲಿ ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತಾರೆ, ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾರೆ. ಸೊ ಆ ಒಂದು ಪರ್ಫಾರ್ಮೆನ್ಸ್ ಅವು ನೋಡಿದಾಗ ಆಪೋಸಿಟ್ ಪರ್ಸನ್ಗೆ ನಾವು ನಮ್ಮ ಬೆಸ್ಟ್ ಕೊಡಬೇಕು ಅಂತ ಒಂಥರ ಇನ್ಸ್ಪೈರ್ ಆಗುತ್ತೆ, ಅದು ಆಟೋಮ್ಯಾಟಿಕಲಿ ಬರುತ್ತೆ. ಸೊ ಅದ್ರದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಅಮೇಝಿಂಗ್. ಇದು ಒಂದು ಕೇವಲ ನನಗೆ ಸಿನಿಮಾ ಶೂಟಿಂಗ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಬಿಗ್ ಲರ್ನಿಂಗ್ ಲೆಸನ್. ತುಂಬಾ ತಿಳ್ಕೊಂಡೆ ನಾನು ಇಂಡಸ್ಟ್ರಿ ಬಗ್ಗೆ, I mean sorry shooting ಬಗ್ಗೆ, ಸಿನಿಮಾ ಬಗ್ಗೆ. ಪ್ರತಿದಿನ ಶೂಟ್ ನಡೀತಿತ್ತು, ಎಷ್ಟು ಟೆಕ್ನಿಷಿಯನ್ಸ್ ಇದ್ದರು, ಲೈಟ್ ಬಾಯ್ಸ್ ಇದ್ದರು. ಅವ್ರ ಕಷ್ಟ ನೋಡ್ಬಿಟ್ಟು ನನಗೆ ಅಪ್ಪ ಒಂದು ಸೀನ್ನ ಶೂಟ್ ಮಾಡಬೇಕಂದ್ರೆ, ಆ ಲೈಟಿಂಗ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಆಗತ್ತೆ, ಎಲ್ಲ ಒಟ್ ಆ ಲೈಟ್ಸ್ ಎಷ್ಟು ಹೆವಿ ಇರುತ್ತೆ, ಆ ಆ ಇಂಟೆನ್ಸಿಟಿ ಎಷ್ಟು ಬ್ರೈಟ್ ಇರುತ್ತೆ. ಸೊ ಅವ್ರನ್ನೆಲ್ಲ ನೋಡಿದಾಗ ಅವ್ರು ಕಷ್ಟಪಡೋದನ್ನು ನೋಡಿಬಿಟ್ಟು ನಾವು ನಮಗೆ ಏನೋ ಎಷ್ಟಾಗತ್ತೆ ಅಷ್ಟು ನಮ್ಗೆ ಬೆಸ್ಟ್ ಕೊಡಬೇಕು, ಈ ಸಿನಿಮಾ ಗೆಲ್ಲಬೇಕು. ಯಾಕಂದರೆ ಒಂದು ಒಳ್ಳೆ ಸಿನಿಮಾ ಗೆಲ್ಲೋದಕ್ಕೆ ಒಬ್ಬರಿಂದ ಸಾಧ್ಯ ಅಲ್ಲ, ಅದೊಂದು ಟೀಮ್ ಎಫರ್ಟ್ ಇರುತ್ತೆ, ಆ ಟೀಮ್ ವರ್ಕಿಂದನೇ ಗೆಲ್ಲಕ್ಕೆ ಸಾಧ್ಯ ಅಂತ ನಾನು ನಂಗೆ ಅನ್ಸುತ್ತೆ. ಸೊ ಆ ಥರ ತುಂಬ ಕಲ್ತ್ಕೊಂಡೆ ನಾನು, ತುಂಬ ಇನ್ಸ್ಪಿರೇಷನ್ ತೊಗೊಂಡಿದ್ದೀನಿ. ಆ್ಯಂಡ್ ಧನಂಜಯ ಅವರು ಅಷ್ಟೇ ನಂಗೆ ತುಂಬ ಕಲಿಸ್ಕೊಟ್ಟಿದ್ದಾರೆ ಈ ಸಿನಿಮಾ ಮೂಲಕ. ನಾನು ಏನು ಮಾಡ್ತಿದ್ದೆ, ಪ್ರತಿ ಲೈನ್ಗೂ ಆ್ಯಕ್ಟ್ ಮಾಡ್ತಿದ್ದೆ, ಪ್ರತಿ ವರ್ಡ್ಗೂ, ಆ ಲೈನಲ್ಲಿರೋ ಪ್ರತಿ ವರ್ಡ್ಗೂ ಆ್ಯಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ನನಗೊಂದು ಒಂದಿನ ಅವ್ರು ಮಾತು ಒಂದು ಮಾತು ಹೇಳಿದ್ರು, ನೀನು ಪ್ರತಿ ವರ್ಡ್ಗೂ ಆ್ಯಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಮೋಕ್ಷ, ಒಂದೊಂದು ಡೈಲಾಗು ನೀನು ಜಸ್ಟ್ ಕಣ್ಣಲ್ಲಿ ಕಣ್ಣಿಟ್ಟು ಸೀರಿಯಸ್ ಆಗಿ ಅದನ್ನ ಫೀಲ್ ಮಾಡಿಕೊಂಡು ಜಸ್ಟ್ ಡೈಲಾಗ್ಸ್ನ ಹೇಳಿದ್ರೇ ಸಾಕು, ಜನರಿಗೆ ಟಚ್ ಆಗುತ್ತೆ ಅಂತ ಹೇಳಿದ್ರು. ಅವ್ರು ಮಾಡಿಬಿಟ್ಟು ಸಹ ತೋರಿಸಿದ್ರು ನನ್ನ ನನ್ನ ಡೈಲಾಗ್ನ. ಸೊ ಅವಾಗ ನನಗೆ ಓ ಹೌದಲ್ವಾ ಅಂತ. ಸೊ ಈ ಥರ ತುಂಬಾ ಕಲ್ತಿದ್ದೀನಿ ಪ್ರತಿಯೊಬ್ಬರಿಂದನೂ. ತಾರಮ್ಮ ಆಗಲಿ, ರಂಗಾಯಣ ರಘು ಸರ್ ಆಗಲಿ, ಅವರು ಅಷ್ಟೇ ಒಂದು ರಂಗಾಯಣ ರಘು ಸರ್ಗೆ ಒಂದು ಇಡೀ ಶೀಟ್ ಕೊಟ್ಟಿದ್ರು ಡೈಲಾಗ್ಸು. ನನಗೇನೋ ನನ್ನ ಡೈಲಾಗ್ಸ್ ಜ್ಞಾಪಕ ಇತ್ತು, ಬಟ್ ಅವ್ರಿಗೆ ಆನ್ ಸ್ಪಾಟಿಗೆ ಕೊಟ್ಟಿದ್ರು, ಅವ್ರು ಬಂದಿರಲಿಲ್ಲ ವರ್ಕ್ಶಾಪ್ಗೆ. ಅವ್ರು ಅದನ್ನ ಒಂದು ಎರಡು ನಿಮಿಷದಲ್ಲಿ ಓದ್ಬಿಟ್ಟು ಆ ಏನದ್ರದ್ದು ಆ ಸೀನ್ದು ಏನು ಜಿಸ್ಟ್ ಇದೆ ಅದನ್ನ ಅರ್ಥ ಮಾಡಿಕೊಂಡು ಅವ್ರು ಅವ್ರ ಶೈಲಿಲಿ ಮಾಡಿದ್ರು. ಅದು ಅದನ್ನೆಲ್ಲ ನೋಡಿದಾಗ ಸೀರಿಯಸ್ಲಿ ಜುಮ್ ಅನ್ನತ್ತೆ, ಓ I think experience matters ಅಂತ ಹೇಳ್ತಾರಲ್ಲ, ಸೊ ಇದು ಈ ಒಂದು quality through maybe through experience ಬರ್ಬೋದೇನೋ, ಅದಕ್ಕೆ ಅವ್ರು ಅಷ್ಟು ದೊಡ್ಡ ಕ ಕಲಾವಿದರಾಗಿದ್ದಾರೆ ಅಂತ ಅನ್ಸುತ್ತೆ. ಯಾ ಒಂದು ಸ್ಟೂಡೆಂಟಾಗಿ ನಾನು ತುಂಬಾ ಕಲ್ತಿದ್ದೀನಿ. ಆ್ಯಂಡ್ ಇದು ನಮ್ಮ ನಮ್ಮ ನಮ್ಮದು ಕ್ಲೈಮ್ಯಾಕ್ಸ್ ಏನಿದೆ ಅದು ಅಂತೂ ಕ್ರೇಝಿ ಆಗಿದೆ. ಒಂದು ವಿಷುವಲಿ ರಿಚ್ ಕ್ಲೈಮ್ಯಾಕ್ಸ್ ಜೊತೆಗೆ ಈ ಸಿನಿಮಾ ಬರ್ತಿದೆ. ಸೊ ಆ ಒಂದು ಕ್ಲೈಮ್ಯಾಕ್ಸ್ಗೆ ನನಗೆ ಏನು ಮೇಕಪ್ಗೆ ನಾನು ಕೂರ್ತಿದ್ದೆ, ಯೂಶ್ವಲಿ ಒಂದು three to four hours makeup ಇತ್ತು ಆ ಒಂದು ಲುಕ್ಗೆ. ಸೊ ಅದ್ರ ಬಗ್ಗೆ ನಾನು ಇವಾಗ ಜಾಸ್ತಿ ಬಿಟ್ಕೊಡೋಕ್ಕಾಗಲ್ಲ, ಅದಕ್ಕೆ ಈ ಥರ ಹೇಳ್ತಿದ್ದೀನಿ. ನನ್ನ ಸಿನಿಮಾ ಪೂರ್ತಿ ನಾನು ತುಂಬ ಸಿಂಪಲಾಗಿ, ನನ್ನ ಮೇಕಪ್ ಬರೀ ಒಂದು ಹತ್ತು ನಿಮಿಷ ಅಷ್ಟೆ, ಜಾಸ್ತಿ ಏನು ಮೇಕಪ್ ಇಲ್ಲ, ತುಂಬಾ ನಾರ್ಮಲಾಗಿ ನನ್ನ ಡಿ ಗ್ಲ್ಯಾಮ್ ಆಗಿ ತೋರಿಸಿದ್ರು. ಸೊ ಈ ಕ್ಲೈಮ್ಯಾಕ್ಸು ಫುಲ್ ಉಲ್ಟಾ ಎಕ್ಸ್ಟ್ರೀಮ್ ಆಗಿತ್ತು. ಫೋರ್ ಫೈವ್ ಅವರ್ಸ್ ಮೇಕಪ್ಪು, ಆಮೇಲೆ ಆ ಮೇಕಪ್ಪಲ್ಲಿ ಇರೋದು ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅದ್ರ ಬಗ್ಗೆ ಕೇಳಿದ್ದೆ, ನೋಡಿದ್ದೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ತುಂಬಾ ಮಜಾ ಇತ್ತು. ಸ್ಟಾರ್ಟಿಂಗ್ ಫುಲ್ ಮಜಾ ಆಗ್ತಿತ್ತು, ಆಮೇಲೆ ಯಪ್ಪ ಇದು ಯಾವಾಗ ಆಗತ್ತೆ ಅಂತಲೂ ಅನ್ಸಿದ್ದು ಉಂಟು. ಸೊ ಯಾ ಒಂಥರ ಚೆನ್ನಾಗಿತ್ತು, ಮಿಸ್ ಮಾಡ್ಕೋತೀನಿ ಇದು ಈ ಎಲ್ಲ ಮೂಮೆಂಟ್ಸ್. ನಾನು ಅವ್ರನ್ನ ಫಸ್ಟ್ ಟೈಮ್ ವಾಸುಕಿ ವೈಭವ್ ಅವ್ರನ್ನ ಬಿಗ್ ಬಾಸಲ್ಲಿ ನೋಡಿದ್ದೆ. ನನಗೆ ಅವರ ವಾಯ್ಸ್ ತುಂಬಾ ಸ್ವೀಟ್ ಅಂತ ಅನಿಸೋದು. ಆ್ಯಂಡ್ ತುಂಬಾ ಒಳ್ಳೆ ಒಳ್ಳೆ ಸಾಂಗ್ಸ್ ಸಹ ಬರೆದಿದ್ದಾರೆ, ಹಾಡಿದ್ದಾರೆ. ಎಸ್ಪೆಷಲಿ ಇನ್ನೂ ಇನ್ನೂ ಬೇಕಾಗಿದೆ, ಅದೆಲ್ಲ ನಂಗೆ ತುಂಬಾ ಫೇವ್ರೇಟ್. ನಾನು ಇನ್ನೂ ನನ್ನ ಪ್ಲೇ ಲಿಸ್ಟಲ್ಲಿ ಅದಿದೆ. ಸೊ ಮನ್ ಮನಸ್ಸಿಂದ ಯಾರೂ ಕೆಟ್ಟವರಿಲ್ಲ, ಆ ಸಾಂಗ್ ನಂಗೆ ತುಂಬಾ ಇಷ್ಟ ಆಗಿತ್ತು ಅವ್ರದ್ದು. ಸೊ ನಂಗೆ ಗೊತ್ತಿತ್ತು ಇವರು ಟ್ಯಾಲೆಂಟೆಡ್ ಇದ್ದಾರೆ, ಒಂದು ಒಳ್ಳೆ ಸಿಂಗರು, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೆಸರು ತರ್ತಾರೆ ಅಂತೆಲ್ಲ ಒಂದು ನಂಬಿಕೆ ಇತ್ತು. ಡೆಫಿನೆಟ್ಲಿ ನಮ್ಮ ಸಿನಿಮಾಗೆ ಹಾಡಿರೋದು ತುಂಬಾ ಜಾಸ್ತಿ ಖುಷಿ ಇದೆ. ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ನೀವು ಸಾಂಗ್ಸ್ ಕೇಳಿದರೆ ನಿಮಗೆ ಅದು ಗೊತ್ತಾಗತ್ತೆ. ಒಂದು ನಾನು ಮೊನ್ನೆ ರೇಡಿಯೋ ಇಂಟರ್ವ್ಯೂಲಿ ಅವ್ರನ್ನ ಮೀಟ್ ಆದೆ, ಅವಾಗ ಹೇಳ್ತಿದ್ರು ಪರಮ್ ಸರ್ ಅವರು ಎಷ್ಟು ತಲೆ ತಿಂದಿದ್ದಾರೆ ಅದು ಆ ಐದು ಸಾಂಗ್ಸ್ನ ಕಂಪೋಸ್ ಮಾಡೋದಕ್ಕೆ. ಅವ್ರು ಲಿಟ್ರಲಿ ಟೂ ಹಂಡ್ರೆಡ್ ವೇರಿಯೇಷನ್ಸ್ ಕೊಡಬೇಕಾಗಿತ್ತಂತೆ. ಸೊ ನಿ ಪರಮ್ ಸರ್ ಮೊದಲೇ ನಿದ್ದೆ ಮಾಡಲ್ಲ, ಅವರಿಗೆ ಬೆಳಗ್ಗೆ ರಾತ್ರಿ ಅಂತ ಗೊತ್ತಾಗಲ್ಲ. ಸೊ ಬೆ ಲಿಟ್ರಲಿ ಬೇರೆ ಯಾರನ್ನೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅನ್ಸುತ್ತೆ. ಸೊ I think ಅದೇ ಅಷ್ಟು ಹಾರ್ಡ್ ವರ್ಕ್ ಮಾಡಿರೋದ್ರಿಂದ ನಮ್ಮ ಆಲ್ಬಮ್ ಎಲ್ಲೋ ಒಂದು ಕಡೆ ಚೆನ್ನಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಯೋಗರಾಜ್ ಭಟ್ ಅವರು ಸಹ, ಅವ್ರ ಬಗ್ಗೆ ನಾನು ನಾನು ತುಂಬ ಚಿಕ್ಕೋಳು ಅವ್ರ ಬಗ್ಗೆ ಮಾತಾಡೋದಕ್ಕೆ. ಅವರು ಕೂತಲ್ಲಿಯೇ ಸಾಂಗ್ಸ್ ಬರೀತಾರೆ, ಎರಡೆರಡು ನಿಮಿಷಕ್ಕೆ ಸಾಂಗ್ಸ್ ಬರೀತಾರೆ, ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಆ್ಯಂಡ್ ಅದ್ರ ಮೀನಿಂಗು ಓ ಮೈ ಗಾಡ್, ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್. ಆ್ಯಂಡ್ ಅರ್ಮಾನ್ ಮಲಿಕ್ ಸಹ ಸಖೆ ಸಖೆ ಸಾಂಗ್ ಹಾಡಿದ್ದಾರೆ. ಸೊ ಅದ್ರ ತುಂಬ ಖುಷಿ ಇದೆ. ನಂಗೆ ಅನಿಸೋ ಪ್ರಕಾರ ಪ್ರಾಬಬ್ಲಿ ಯಾಕೆ ಜನರು ಈ ಒಂದು ಸಿಕ್ಸ್ ಮಂತ್ಸಲ್ಲಿ ಬಂದಿಲ್ಲ ಅಂದರೆ, I P L ಇತ್ತು ಆ್ಯಂಡ್ ಅದೇ ಟೈಮ್ಗೆ ಎಲೆಕ್ಷನ್ಸು ಆಯಿತು. ಸೊ ಪ್ರಾಬಬ್ಲಿ ಎಲ್ಲೋ ಅದರಿಂದ ಬ ಬಂದಿಲ್ವೇನೋ. ಆ್ಯಂಡ್ ಆಲ್ಸೋ ನಮ್ಮ ಬೆಂಗಳೂರಲ್ಲಿ ಬೇರೆ ಭಾಷೆಗೆ ಸಪೋರ್ಟ್ ಮಾಡೋಷ್ಟು ಸಪೋರ್ಟ್ ಬೇರೆ ಎಲ್ಲೂ ಯಾವ ರೀಜನಲ್ಲೂ ಮಾಡಲ್ಲ. ಒಂದು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಸಿನಿಮಾ ಒಂದು ಸಿನಿಮಾ ಬೆಂಗಳೂರಲ್ಲಿ ಗೆ ಗೆಲ್ಲಬೇಕಂದ್ರೆ, ಕರ್ನಾಟಕದಲ್ಲಿ ಗೆಲ್ ಗೆಲ್ಲಬೇಕಂದ್ರೆ ಕಾಂಪಿಟೇಷನ್ ಇದೆ. ಸೊ ಪ್ರಾಬಬ್ಲಿ ಅದರಿಂದನೂ ಅನಿಸುತ್ತೆ. ಅದನ್ನು ಹೇಗೆ ಬ್ರೇಕ್ ಮಾಡ್ಬೋದಂದರೆ, ಒಂದು ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಬರಬೇಕು, ಫ್ರೆಶ್ ಫ್ರೆಶ್ ಕಾನ್ಸೆಪ್ಟ್ ಬರಬೇಕು. ನಮ್ಮ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ, ಡಿಮಾಂಡ್ ಮಾಡ್ತಾರೆ. ನೀವು ಬ ನಿಮ್ಮ ಡೆಫಿನೆಟ್ಲಿ ನೀವು ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ, ಹೊಸ ಹೊಸ ತಂಡನೇ ಆಗಲಿ ಅಥವಾ ಏನೋ ಸೂಪರ್ ಸ್ಟಾರ್ಸೇ ಆಗಲಿ, ಜನರು ಬಂದು ನೋಡ್ತಾರೆ. ಸೊ ಆ ಒಂದು ಕಾನ್ಫಿಡೆನ್ಸ್ ನನಗೆ ಕೋಟಿ ಮೇಲಿದೆ. ಒಂದು ಅದ್ಭುತವಾದ ಸ್ಟೋರಿ ಲೈನ್, ಒಂದು ಫ್ಯಾಮ್ಲಿ ಬಾಂಡ್ನ ತುಂಬಾ ಸೂಕ್ಷ್ಮವಾಗಿ ಸುಂದರವಾಗಿ ತೋರಿಸಿದ್ದಾರೆ. ನಾವು ಯೂಶ್ವಲಿ ಫ್ಯಾಮ್ಲಿನ ತುಂಬ ಗ್ರ್ಯಾಂಟೆಡ್ ತೊಗೊಂಡ್ಬಿಡ್ತೀವಿ, ಅವ್ರ ಜೊತೆನೇ ಇರ್ತೀವಲ್ಲ, ಅವ್ರನ್ನ ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತೀವಿ. ಸೊ ಈ ಸಿನಿಮಾ ಅದನ್ನ ನಿಮಗೆ ಒಂದು ರಿಯಾಲಿಟಿ ಚೆಕ್ ಕೊಡುತ್ತೆ. ಜನರು ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ, ಗರ್ಲ್ ಫ್ರೆಂಡ್ಸ್ ಬರ್ತಾರೆ, ಬಾಯ್ ಫ್ರೆಂಡ್ಸ್ ಬರ್ತಾರೆ, ಹೋಗ್ತಾರೆ, but family is forever. So ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಕಾಮನ್ ಮ್ಯಾನ್ನ ಸ್ಟ್ರಗಲ್ಸ್ ಏನಿದೆ, ಡೈಲಿ ಸ್ಟ್ರಗಲ್ಸ್ ಇರುತ್ತಲ್ಲ, ಪ್ರತಿಯೊಬ್ಬರು ಸಾಲ ಮಾಡ್ಕೊಂಡೇ ಮುಂದೆ ಬರ್ತಾರೆ ಅವ್ರ ಜೀವನದಲ್ಲಿ. ಸಣ್ಣ ಪುಟ್ಟ ಸಾಲನೇ ಆಗಲಿ ಪ್ರತಿಯೊಬ್ಬರು ಸಾಲ ಮಾಡ್ತಾರೆ. ಸೊ ಅದರ ಏನು ಸ್ಟ್ರಗಲ್ಸ್ ಇರುತ್ತೆ ಒಂದು ಕಾಮನ್ ಮ್ಯಾನ್ ಆಗಿ ಅದನ್ನ ತೀರಿಸೋದಾಗಲಿ, ಅದು ಬಡ್ಡಿ ಕೊಡೋದಾಗಲಿ, ಸೊ ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಒಂಥರ ಕನೆಕ್ಟ್ ಆಗುತ್ತೆ ಈ ಒಂದು ಸಿಚುವೇಶನ್ಸ್, ಒಂದು ನಾಸ್ಟಾಲ್ಜಿಯಾ ಥರ ನಿಮಗೆ ಫೀಲ್ ಆಗುತ್ತೆ. ಆ್ಯಂಡ್ ಒಂದು ತುಂಬಾ ಕ್ಯೂಟ್ ಲವ್ ಸ್ಟೋರಿ ಬೇರೆ ಇದೆ. ಸೊ ಯಾ ಒಟ್ಟಿನಲ್ಲಿ ಒಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್, ಥ್ರಿಲ್ಲರ್, ಡ್ರಾಮಾ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಒಂದು ಜಾನ್ರಾ ನಮ್ಮ ಸಿನಿಮಾದಲ್ಲಿದೆ. ಫೈಟ್ ಇದೆ, ಲವ್ ಇದೆ, ಫ್ಯಾಮಿಲಿ ಬಾಂಡ್ ಇದೆ, ಥ್ರಿಲ್ಲರ್ ಎಲಿಮೆಂಟ್ಸ್ ಇದೆ. ಆ್ಯಂಡ್ ನಾನು ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಮೋಸ್ಟ್ ಎಕ್ಸ್ಪೆಕ್ಟೆಡ್, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥ ಒಂದು ವಿಜುವಲಿ ರಿಚ್ ಕ್ಲೈಮ್ಯಾಕ್ಸ್ ಜೊತೆಗೆ ನಾವು ಬರ್ತಾ ಇದ್ದೀವಿ. ಇದೇ ಜೂನ್ ಫೋರ್ಟೀನ್ತ್ ನಮ್ಮ ಸಿನಿಮಾ ಕೋಟಿ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಯಾರ್ಯಾರಿದ್ದಾರೆ ಎಲ್ಲರನ್ನು ಕರ್ಕೊಂಡು ಹೋಗಿ ಚಿತ್ರಮಂದಿರದಲ್ಲಿ ನಮ್ಮ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಆ್ಯಂಡ್ ಹಾರೈಸಿ ಅಂತ ಕೇಳ್ಕೊತೀನಿ. ಎಲ್ಲ ಅಪ್ಕಮಿಂಗ್ ಸಿನಿಮಾ ಅಪ್ಡೇಟ್ಸ್ಗಾಗಿ ಸಿರಿ ಕನ್ನಡ ಚಾನೆಲ್ ವೀಕ್ಷಿಸಿ.